Belagavi Lok Sabha ಚುನಾವಣಾ ಕಣ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಒಂದು ಕಡೆ ಹೆಬ್ಬಾಳ್ಕರ್ ಆದ್ರೆ ಮತ್ತೊಂದು ಕಡೆ ಶೆಟ್ಟರ್ ಅವರು ವಾಕ್ಸಮರವನ್ನ ಜೋರಾಗಿಸಿದ್ದಾರೆ. ಇವ್ರುಗಳ ಮಧ್ಯೆ ಶೆಟ್ಟರ್ ಅವರಿಗೆ ಸೈಲೆಂಟ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಗೋಕಾಕ್ನ ಸಾಹುಕಾರ್ ಅಂತಾನೆ ಫೇಮಸ್ ಇರುವಂತಹ Ramesh Jarkiholi ಅವರು. Ramesh Jarkiholi ಅವರು ಈ ಹಿಂದೆಯೂ ಕೂಡ ವಿಧಾನಸಭಾ ಚುನಾವಣೆಯಲ್ಲಿ Lakshmi Hebbalkar ಅವರ ವಿರುದ್ಧ ಸಾಕಷ್ಟು ಸಿಡಿದೆದ್ದಿದ್ರು. ತುಂಬಾ ಕ್ಷೇತ್ರಗಳಲ್ಲಿ ಓಡಾಡಿ ಅವರನ್ನ ಸೋಲಿಸುವಂತಹ ಪ್ರಯತ್ನ ಮಾಡಿದ್ರು. ಆದ್ರೂ ಕೂಡ ಅವರು ಗೆದ್ದು ಬಂದಿದ್ರು. ಈಗ Lakshmi Hebbalkar ಮತ್ತು ಬಿಜೆಪಿ ಅಭ್ಯರ್ಥಿ Jagadish Shettar ನಡುವೆ ವಾಕ್ಸಮರ ಜೋರಾಗಿರುವ ಸಂದರ್ಭ, ಕಳೆದ ಬಾರಿ ಚುನಾವಣೆಯಲ್ಲಿ ಉಸ್ತುವಾರಿ ವಹಿಸಿಕೊಂಡು ಓಡಾಡಿದ್ದ ಸಾಹುಕಾರ್ ಸೈಲೆಂಟ್ ಆಗಿ ತಮ್ಮ ರಣತಂತ್ರವನ್ನ ಹೆಣಿತಾ ಇದ್ದಾರೆ. ಇದೀಗ ಅವರು ಮೌನವಾಗಿದ್ದಾರೆ. ಹಾಗಂತ ಸುಮ್ಮನೆ ಕುಳಿತುಕೊಂಡಿಲ್ಲ ಅಂತ ಗೊತ್ತಾಗ್ತಾ ಇದೆ. ಬದಲಿಗೆ ಮೌನವಾಗಿದ್ಕೊಂಡೆ ಹೆಬ್ಬಾಳ್ಕರ್ ಮತ್ತು Mrunal ಅವರನ್ನ ಸೋಲಿಸೋದಕ್ಕೆ ಪಣ ತೊಟ್ಟಿದ್ದಾರೆ. ಇನ್ನೊಂದ್ ಕಡೆ ಸಚಿವೆ Lakshmi Hebbalkar ಕೂಡ ಪುತ್ರನನ್ನ ಗೆಲ್ಲಿಸೋದಕ್ಕೆ ಸಾಕಷ್ಟು ರಣತಂತ್ರವನ್ನ ಹೆಣಿತಾ ಇದ್ದಾರೆ. Belagavi ಲೋಕಸಭಾ ಚುನಾವಣೆ ಕಣ ಇದೀಗ ಪ್ರತಿಷ್ಠೆಯ ಕಣವಾಗಿ ಮಾರ್ಪಟ್ಟಿದೆ. ಇಲ್ಲಿ ಶೆಟ್ಟರ್ ವರ್ಸಸ್ ಹೆಬ್ಬಾಳ್ಕರ್ ಬದಲಿಗೆ ಮತ್ತೆ Jarkiholi ವರ್ಸಸ್ ಹೆಬ್ಬಾಳ್ಕರ್ ಆಗಿಯೇ ಮಾರ್ಪಟ್ಟಿರುವಂತದ್ದು. ಈವರೆಗೂ ಕೂಡ ಚುನಾವಣಾ ಅಖಾಡಕ್ಕೆ ಧುಮುಕದೆ ಸುಮ್ಮನಿದ್ದಂತಹ ಸಾಹುಕಾರ್ Ramesh Jarkiholi ಇದೀಗ ಬಿಜೆಪಿ ಅಭ್ಯರ್ಥಿ Jagadish Shettar ಪರವಾಗಿ ಅಖಾಡಕ್ಕಿಳಿದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಗೊಡಚಿ ವೀರಭದ್ರೇಶ್ವರ ದೇಗುಲಕ್ಕೆ ಭೇಟಿ ನೀಡಿದ ಬಳಿಕ ಶೆಟ್ಟರ್ ಕಚೇರಿಗೆ ಆಗಮಿಸಿ ಸುಮಾರು 1 ಗಂಟೆಗಳ ಕಾಲ ಸುದೀರ್ಘ ಚರ್ಚೆಯನ್ನ ಮಾಡಿ ಯಾವ ರೀತಿ ಹೇಗೆ ಮಾಡಬೇಕು ಮುಂದಿನ ಸ್ಟೆಪ್ಸ್ ಅನ್ನೋದ್ರ ಬಗ್ಗೆ ರಣತಂತ್ರವನ್ನ ಹೆಣೆದಿದ್ದಾರೆ ಅನ್ನೋದು ಗೊತ್ತಾಗಿದೆ.